ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದ ಈ ಭಾಗದ ದೇವತಾ ಮನುಷ್ಯ ಹಾಗೂ ಈ ದೇಶ ಕಂಡ ಅಪರೂಪದ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಇನ್ನೊಬ್ಬ ನಾಯಕರು ನಮಗೆ ಬಿಟ್ಟು ಅಗಲಿದ್ದಾರೆ ಅವರು ಧರ್ಮಸಿಂಗ್ ಸಾಹೇಬ್ರು ಅವ್ರೂ ಕೂಡ ದೇವತಾ ಮನುಷ್ಯ ಹಾಗೂ ಅವರ ಸುಪುತ್ರ ಅಜಯ್ ಸಿಂಗ್ರವರು ಹಾಗೂ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಇದು ಪ್ರಿಯಾಂಕ್ ಖರ್ಗೆ ಸರ್ ಅವರು ಹಾಗೂ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಹಾಗೂ ಸಾಕಷ್ಟು ಎಲ್ಲ ಜಿಲ್ಲೆಯ ಶಾಸಕರು ಎಲ್ಲ ಸರ್ವ ಶಾಸಕರು ಎಮ್ ಎಲ್ ಸಿಗಳು ಯಾಕೋ ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರು ಎಲ್ಲರೂ ನನಗೆ ಸಹಕಾರ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಎ ಐ ಸಿ ಸಿಲಿಂದ ಬಿಡುಗಡೆ ಮಾಡಿದ್ದರು ನನ್ನ ಹೆಸರು ಆ ಬಿಡುಗಡೆ ಮಾಡಿದ್ದಕ್ಕೆ ನನಗೆ ಬಹಳ ಖುಷಿಯಾಯಿತು ನನ್ನ ಹೆಸರು ಗುರುತಿಸಿ ಒಂದು ಕೆ ಕೆ ಆರ್ ಟಿ ಸಿ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಕ್ಕಾಗಿ ಒಂದು ಮುಗಲಿಗೆ ಮುಕ್ಕುವಂಥ ಖುಷಿ ನನಗಾಗಿತ್ತು ಒಂದು ಹಂಡೆ ಹಾಲು ಕುಡಿದಂಥ ಖುಷಿ ನನಗಾಗಿತ್ತು ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಸುಮಾರು ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಜನ ಜಾತ್ರೆ ನಮ್ಮ ಮನೆಯಲ್ಲಿ ಇಡೀ ಗುಲ್ಬರ್ಗ ದಕ್ಷಿಣ ಮತ್ತೆ ಕ್ಷೇತ್ರ ಒಂದೇ ಅಲ್ಲ ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆ ನನಗೆ ಶುಭಾಶಯ ಕೋರಿ ಹಾಗೂ ಸನ್ಮಾನ ಮಾಡಿ ಒಂದು ಹನ್ನೆರಡು ಸುಮಾರು ಹನ್ನೆರಡು ತಾಸು ನನಗೆ ಒಂದು ಸನ್ಮಾನ ಮಾಡಿದ್ದಾರೆ ಅವರಿಗೆ ನಾನು ಎಷ್ಟು ಕೋಟಿ ಧನ್ಯವಾದ ಹೇಳಿದ್ರೂ ಕಮ್ಮಿ ಇದೆ ಅದಕ್ಕೆ ನಾನು ಈ ನಮ್ಮ ದೇವತಾ ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಒಮ್ಮಲ್ಲ ಅವ್ರಿಗೆ ದೇವತಾ ಮನುಷ್ಯನೇ ಅಂತೀನಿ ಅವರು ಯಾಕಂದ್ರೆ ಅಷ್ಟು ಇಲ್ಲಿ ಮಾಡಿದ್ದಾರೆ ಅಷ್ಟು ಎಲ್ಲರಿಗೆ ಹಚ್ಕೊಂಡಿದ್ದಾರೆ ಸಾಕಷ್ಟು ಒಂದು ಎಲ್ಲರ ನಾಯಕರವರು ಆಗಿದ್ದಾರೆ ಹಾಗೂ ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಬಹಳ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಅವ್ರಿಗೆ ಕಮ್ಮಿ ಅದ ಹಾಗೂ ಇದೇನು ನನಗೆ ಕಲ್ಯಾಣ ಕರ್ನಾಟಕ ನಿಗಮದ ಅಧ್ಯಕ್ಷನ ನನಗೆ ಮಾಡಿದ್ರು ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ನಾರ್ತ್ ಈಸ್ಟ್ ಅವ್ರಿಗೆ ಮಾಡಿದರು ಅವ್ರಿಗೆ ಮಾಡಿದ್ರೆ ಅವ್ರಿಗೇನು ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಏನು ರಾಜು ಕಾಗೆ ಅಂತ ಶಾಸಕರಿದ್ದಾರಲ್ಲ ಅಲ್ಲಿದ್ದಾರೆ ಅವರು ಅಧ್ಯಕ್ಷರಿದ್ದಾರೆ ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ ಅಲ್ಲಿ ಡಿಸ್ಟರ್ಬೆನ್ಸ್ ಆಗೋಣ ಇಲ್ಲಿ ನನಗೆ ಬೆನ್ನು ಹತ್ತಿದ್ದಾರೆ ಯಾಕಂದರೆ ಇಲ್ಲಿ ನನಗೆ ರಾಜಕೀಯ ಬೆನ್ನಲ್ಲೇ ಇಲ್ಲಲ್ಲ ನಾವು ರಾಜಕೀಯ ಮನೆತನ ಅಲ್ಲ ನಾವು ಬೈ ಬರ್ತ್ ಕಾಂಗ್ರೆಸ್ ಇದ್ದಿದ್ದೆವು ಆದರೆ ನನಗೆ ರಾಜಕೀಯ ಬ್ಯಾಕ್ಗ್ರೌಂಡ್ ಯಾರೂ ಹಿನ್ನೆಲೆ ಇಲ್ಲ ಹಿಂಗೆ ಎಲ್ಲರೂ ಮಲ್ಲಿಕಾರ್ಜುನ್ ಖರ್ಗೆ ಸಾವಿರತ್ತೋ ಅವ್ರು ಹೈಕಮಾಂಡ್ ಥರಮ್ ಸಿಂಗ್ ಸಾವ್ರ ಫ್ಯಾಮಿಲಿ ಅಥವಾ ಅವರೆಲ್ಲ ಹೈಕಮಾಂಡ್ ಅಲ್ಲ ನನಗೆ ಇನ್ನೊಬ್ಬರು ಬೇಕಲ್ಲ ಆದರೂ ಮ ಎಮ್ ಆರ್ ಪಳ್ಳಿ ಸಾಹೇಬರು ಅವ್ರಿಗೆ ಭಾಳ ಅವ್ರ ಬಗ್ಗೆ ನನಗೆ ಗೌರವ ಆ ಗೌರವ ಇದ್ರೂ ಕೂಡ ಸುಮಾರು ಎಲ್ಲೇ ಮದುವೆಯಲ್ಲಿ ಸಿಗಲಿ ಎಲ್ಲೇ ಸಿಗಲಿ ಅವರಿಗೆ ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಿದ್ದ ಅಷ್ಟು ಪ್ರೀತಿ ನನಗೆ ಅವ್ರಿಗೆ ನೋಡಿದ್ರೆ ಉಲ್ಲಾಸ ಆದ್ರೂ ಕೂಡ ನನ್ನನ್ನು ಅವರು ಆಶೀರ್ವಾದ ಮಾಡಿಲ್ಲ ಅವರ ಮಗನ ವ್ಯಾಮೋಹದಲ್ಲಿ ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ ಆ ಮಗನಿಗೆ ಮಾಡಬೇಕಾದ್ರೆ ನಮ್ಮ ಮಗನಿಗೆ ಮಾಡಲೇಬೇಕು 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 ಅಂತಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಸಾವ್ರಿಗೆ ಹಾಗೂ ನಮ್ಮ ಇದು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಒತ್ತಡ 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 ಹಾಕಿ ಚೇಂಜ್ ಮಾಡಿದ್ದಾರೆ ಅದಕ್ಕೆ ಆ ಚೇಂಜ್ ಮಾಡಿದ ಯಾವಾಗ ಅವ್ರು ಹೇಳುತ್ತೀರಪ್ಪ ಅಂತಂದ್ರೆ ನಮ್ಮ ಈ ನಮ್ಮ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಇವರು ಆಗಿತ್ತಲ್ಲ ನಾನು ಕೂಡ ನೋಡಪ್ಪ ಅವ್ರದ್ದು ಆರ್ಡರ್ ಆಗಿದೆ ಮುಲಗಿಯವರು ನಾ ತಮ್ಮ ಅಂತೇಳಿ ಅವನಿಗೆ ಪಾಲಿಸೀನಿ ಹಾಗೂ ನನ್ನ ಸಲಕ ಅವರು ಸ್ಯಾಕ್ರಿಫೈಸ್ ಮಾಡ್ಯಾರ ಸಾಕಷ್ಟು ಅವರು ನಾವು ಓಡಾಡ್ಕೊಂಡು ಬಂದಿದ್ದೇವೆ ಅವನಿಗೆ ನೀವು ಅದು ಕಟ್ ಮಾಡಬೇಡ್ರಿ ಅವನಿಗೆ ಮುಂದುವರ್ಸ್ರಿ ನನ್ನ ಪರವಾಗಿ ದನಿ ಹತ್ತಿಬೇಕಾಗಿತ್ತು ಅಲ್ಲಂಪ್ರಭು ಪಾಟ್ಲಿನ ನಾನು ಕೂಡ ಅಲ್ಲಮ್ಮ ಇವರಿಗೆ ಮುಲಗಿಯೋರಿಗೆ ಕಟ್ ಮಾಡಿದ್ರೆ ನಾನು ಕೂಡ ರಾಜೀನಾಮೆ ಕೊಡಬೇಕಾ ಅಂತನಬೇಕಾಗಿತ್ತಲ್ಲ ಎಮ್ ಅವ್ರಪ್ಪ ಅಂದಿಲ್ಲ ಅಲ್ಲಂಪ್ರಭು ಪಾಟ್ಲಿ ಅಲ್ಲಂಪ್ರಭು ಪಾಟ್ಲಿ ಎಷ್ಟು ಸ್ವಾರ್ಥಿ ಅವರು ಯಾಕಿದು ನನ್ನ ಮೇಲೆ ಯಾಕಿದು ನಾನು ಅವ್ರ ಅಸಲಕ್ ಜೀವಕ್ಕೆ ಜೀವ ಕೊಟ್ಟಿನಿ ಜೀವಕ್ಕೆ ಜೀವಕ್ಕೆ ಕಳ್ಕೊಂಡೀನಿ ಎಷ್ಟೇ ಅವರು ಏನೇ ಹೇಳ್ತಾರೆ ಎಲ್ಲ ಮಾತುಗಳನ್ನು ನನಸ್ಕೊಟ್ಟಿನಿ ಯಾಕೆ ನನ್ನ ಮೇಲೆ ಅನ್ಯಾಯ ನನಗೆ ಈ ಭಾಗದ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರು ಅಪ್ರೂವ್ ಮಾಡಿ ಕಳಿಸಿದ್ದಾರೆ ನನ್ನ ಹೆಸರು ಪ್ರಿಯಾಂಕ್ ಸಾವಿರ ಸಹ ಮಾತದ ಚರಣಪ್ರಕಾಶ್ ಪಾಳಿ ಸರ್ ಸಹ ನಮ್ಮ ಲೋಕಸಭೆ ಸದಸ್ಯರಾದ ರಾಧಾಕೃಷ್ಣ ದೊಡ್ಡಮನಿ ಸರ್ ಸಹಮತದ ಎಲ್ಲರದು ಸಮಾಸ ಇದ್ರೂ ಕೂಡ ನನಗಿಲ್ಲಿ ತಳಗಡೆ ಬಂದು ಇವರು ಅರುಣ್ ಕುಮಾರ್ ಪಾಟೀಲ್ ಅವರು ಅಲ್ಲಿ ಆಗಿದ್ದಕ್ಕೆ ಅವರು ಇಲ್ಲಿ ಬಂದು ನನಗೆ ಕಟ್ ಮಾಡಿದ್ದಾರೆ ನಮ್ಮ ರಾಜಕೀಯ ಹಿನ್ನೆಲೆ ಮನೆತನ ಇಲ್ಲ ನಾನು ಭಾಳ ಗ್ರೌಂಡಿಂದ ಬಂದವನು ನಾನು ಎಲ್ಲ ನಾನು ತಳಮಟ್ಟದಿಂದ ನಾನು ಇಲ್ಲಿ ಬಂದೇನೆ ಅವ್ರು ಗುರುತಿಸಿ ಮಾಡಿದ್ದಾರೆ ಸಾಹೇಬರು ನಾನು ಜಿಲ್ಲಾ ಅಧ್ಯಕ್ಷ ಕೇಳಿದ್ದೆ ನಾನು ಇಲ್ಲ ನಾನು ಜಿಲ್ಲಾ ಅಧ್ಯಕ್ಷ ಕೇಳಿದ್ದೆ ಅವ್ರು ಸಾಹೇಬ್ರ ಗುರುತಿಸಿ ಮಾಡಿದ್ದಾರೆ ಅಂದ್ರೆ ನಾನು ಬಹಳ ಖುಷಿಯಾಗಿನಿ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅಮ್ಮಲ್ಲ ಈ ಭಾಗದ ದೇವತಾ ಮನುಷ್ಯ ಅವರು ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಗುಲ್ಬರ್ಗ ಜಿಲ್ಲೆ ಗುಲ್ಬರ್ಗ ನಗರಕ್ಕೆ ಯಾ ಇಡೀ ದೇಶದಲ್ಲಿ ಯಾವ ಸಂಸದರು ಯಾರು ಮಾಡಿಲ್ಲ ಅವರಷ್ಟು ಕೆಲಸ ಅವ್ರಿಗೆ ನಾನು ದೇವತಾ ಮನುಷ್ಯ ಅಂತೇಳಿ ನಾನು ಯಾವಾಗಲೂ ನಾನು ನನ್ನ ಮನಸ್ಸಿನಲ್ಲಿ ನಾನು ಅಂದ್ಕೊಂಡಿನ ನಾನು ಅಷ್ಟು ಭಕ್ತಿ ಅವ್ರ ಬಗ್ಗೆ ನನಗೆ ಇಲ್ಲ ನನಗೆ ಬೇಕಾಗಿಲ್ಲ ಸಾಂಬಾರು ನಿಗಮ ಆಯ್ಕೆ ಮಾಡಿದ್ದಾರೆ ಆ ನಿಗಮ ನನಗೆ ಬೇಕಾಗಿಲ್ಲ ನನಗೆ ಒಪ್ಪಿಗೆ ಇಲ್ಲ ನನಗೆ ಕರ್ನಾಟಕ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮ ಅಧ್ಯಕ್ಷನ ಕೊಟ್ಟರೆ ಮಾತ್ರ ನನಗೆ ಒಪ್ಪಿಗೆ ಇದೆ ಇಲ್ಲ ನಾನು ಇಷ್ಟೇ ಕಾರ್ಯಕರ್ತನಾಗಿ ಮುಂದುವರಿತೇನೆ ಸುಮಾರು ಜನ ಕಾರ್ಯಕರ್ತರು ನನ್ನ ಸಲಕ್ಕೆ ಭಾಳಷ್ಟು ಹೋರಾಟ ಮಾಡಿದ್ರು ಬ್ಯಾಡಂದ್ರೂ ಕೂಡ ಅವ್ರು ಹೋರಾಟ ಮಾಡಲಿರ್ತಾರೆ ನಾನು ಏನು ಮಾಡಿ ಸುಮಾರು ನಾನು ನಂದು ಅಲೌನ್ಸ್ ಆದಾಗ ಹನ್ನೆರಡು ಗಂಟೆ ಸನ್ಮಾನ ಮಾಡ್ಯಾರ ಜನ ಜಿಲ್ಲೆಯ ಜನ ಹಾಗೂ ಈಗ ಇದು ಗುರ್ತಾದವಾಗ ದಿನ ಇದು ಮೂರು ದಿನ ಆಯಿತು ಕಂಟಿನ್ಯೂ ಜನ ಇದ್ದಾರೆ ಜನ ಜಂಗುಳಿ ಇದೆ ನಾನು ಏನು ಮಾಡಲಿ ಹೇಳಿ ಇಲ್ಲ ಆಗೇನಿಲ್ಲ ನನಗೆ ಆತ್ಮವಿಶ್ವಾಸ ಇದೆ ಮಲ್ಲಿಕಾರ್ಜುನ ಖರ್ಗೆ ಸಾಬ್ರ ಮೇಲೆ ನಾನು ಕೆ ಕೆ ಆರ್ ಟಿ ಸಿ ಅಧ್ಯಕ್ಷನಾಗಿ ಮುಂದುವರೆಸ್ತಾರೆ ಅಂತೇಳಿ ಅವ್ರ ಮೇಲೆ ನನಗೆ ನಂಬಿಕೆ ಭಾಳ ಇದೆ ನಾನು ನಿಮಗೆ ಹೇಳೋದಲ್ಲ ಮಲ್ಲಿಕಾರ್ಜುನ ಖರ್ಗೆ ಅಂತ ನಾನು ಕರೆಯಲ್ಲ ಈ ಭಾಗದ ದೇವತಾ ಮನುಷ್ಯ ಅವರು ಅಷ್ಟು ಕೆಲಸಗಳು ಮಾಡಿದ್ದಾರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ನನಗೆ ಮಾಡಿಲ್ಲ ಅಂತಂದ್ರೆ ಮಾಡಿದ್ರೆ ಕೆ ಕೆ ಆರ್ ಟಿ ಸಿ ಮಾಡಲಕ್ಕ ಇಲ್ಲ ಅಂದ್ರೆ ಕಾರ್ಯಕರ್ತನಾಗಿ ಮುಂದುವರಿಯುತ್ತೇನೆ ಅದು ಕೊಟ್ಟರೆ ನೀವು ಸ್ವೀಕಾರ ಅದಕ್ಕೆ ಬಿಟ್ಟು ರಾಜ್ಯದ ಎಷ್ಟೇ ದೊಡ್ಡ ಸ್ಥಾನ ಕೊಟ್ಟರು ಕೂಡ ನನಗೆ ಬೇಡ ನನಗೆ ಕೆ ಕೆ ಆರ್ ಟಿ ಸಿ ಕೊಟ್ಟರೆ ನಾನು ಸ್ವೀಕಾರ ಕೂಳಿಲ್ಲಪ್ಪ ಅಂದ್ರೂ ನಾನು ಪಕ್ಷದ ಕಾರ್ಯಕರ್ತನಾಗಿ ಮುಂದುವರಿಯುವೆ